ದಿವಂಗತ ಶ್ರೀ ಬಂದಣ್ಣ ಸಾಹುಕಾರ ಅವರ ತೃತೀಯ ಪುಣ್ಯ ಸ್ಮರಣೆಯ ನಿಮಿತ್ತ ರೇವತಗಾಂವ ಗ್ರಾಮದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಈ ಶಿಬಿರದಲ್ಲಿ ಸೋಲಾಪುರ ನಗರದ ಪ್ರಖ್ಯಾತ ಎಲುಬು ಕೀಲು ತಜ್ಞರಾದ ಡಾಕ್ಟರ್ ವಿವೇಕಾನಂದ ದೇಗಾಂವಕರ್ (ಸೋಲಾಪುರ ಸಿಟಿ ಹಾಸ್ಪಿಟಲ್, ಸೋಲಾಪುರ) ಅವರು ಭಾಗವಹಿಸುತ್ತಿದ್ದು, ಇವರು Joint Replacement, Shoulder and Knee Arthroscopy ಮತ್ತು Arthroplasty ಯಲ್ಲಿ ವಿಶೇಷ ಪರಿಣಿತಿ ಹೊಂದಿದ್ದಾರೆ. ಇವರೊಂದಿಗೆ ಆಯುರ್ವೇದ ತಜ್ಞ ವೈದ್ಯರಾಗಿರುವ ಡಾಕ್ಟರ್ ಅಶ್ವಿನಿ ವಿಠ್ಠಲ ನಾಮ ಆಯುರ್ವೇದ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ, ಸೋಲಾಪುರ ಅವರು ಭಾಗವಹಿಸುತ್ತಿದ್ದು, ಇವರು ಪಂಚಕರ್ಮದಲ್ಲಿ ಪರಿಣಿತಿ ಹೊಂದಿದ್ದಾರೆ. ಇವರು ದೀರ್ಘಕಾಲದ ರೋಗಗಳಿಗೆ ಆಯುರ್ವೇದ ಸಲಹೆ ನೀಡಲಿದ್ದಾರೆ. ಡಾ. ರಾಜಕುಮಾರ ಭೈರಪ್ಪ (Director, S C H Solapur), ಡಾ. ಬಸವರಾಜ ನಿಂಬರಗಿ, ಡಾ. ಜಿ.ಬಿ.ಕುಂಬಾರ, ಡಾ. ಅರುಣ್ ಕುಂಬಾರ ಇವರುಗಳು ಭಾಗವಹಿಸಿ ತಪಾಸಣೆ ನಡೆಸಲಿದ್ದಾರೆ. ರೇವತಗಾಂವ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗವಹಿಸಿ ಶಿಬಿರದ ಪ್ರಯೋಜನ ಪಡೆಯಲು ವಿನಂತಿ. ಸ್ಥಳ: ಸಂಗಮೇಶ್ವರ ನಿಲಯ, ರೇವತಗಾಂವ್. ದಿನಾಂಕ: ಫೆಬ್ರವರಿ ಎರಡು, ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಮಾತ್ರ.